ಮರಾಠಿಗರ ಕನ್ನಡ ವಿರೋಧಿ ನೀತಿ ಖಂಡಿಸಿ ಕನ್ನಡಪರ ಸಂಘಟನೆಗಳು ಕರೆ ನೀಡಿದ್ದ ಕರ್ನಾಟಕ ಬಂದ್ಗೆ ಕೋಲಾರದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಆಟೋಗಳು, ಸಾರಿಗೆ ಸಂಚಾರ, ಸಾರ್ವಜನಿಕ ವಾಹನಗಳು ಎಂದಿನಂತೆ ಸಂಚರಿಸಿದವು. ಜತೆಗೆ ಸಾರ್ವಜನಿಕರ ಓಡಾಟ, ವ್ಯಾಪಾರ ವಹಿವಾಟು ಸಹ ಎಂದಿನಂತೆ ನಡೆದಿತ್ತು. ಬಂದ್ನಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಉಂಟಾಗದಂತೆ ಹಾಗೂ ಅಹಿತಕರ ಘಟನೆಗಳು ಸಂಭವಿಸದಂತೆ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದರು.
ಕಾಂತ
ದೂರದರ್ಶನದೊಂದಿಗೆ ಮುಳಬಾಗಿಲು ವಿದ್ಯಾರ್ಥಿ ಹೇಮಂತ್ ಗೌಡ, ಸಂಚಾರಕ್ಕೆ ಯಾವುದೇ ಅಡೆತಡೆಯಿಲ್ಲ, ನಗರದಲ್ಲಿ ಎಲ್ಲವೂ ಎಂದಿನಂತೆ ನಡೆಯಿತು ಎಂದರು.
ಬೇರೆ ಔಟ್ಸೈಡು ಸ್ಟೇಟ್ಸು ಗಾಡಿ ಯಾವುದು ನಿಲ್ಲಿಸಲ್ಲ ನಮ್ಮ ಕಾಲೇಜು ಇದ್ರ ಹತ್ರ. ಅದಕ್ಕೆ ಶಟ್ಲ್ ಗಾಡಿಗಾಗಿ ಕಾಯ್ತಾ ಇದ್ದೀನಿ. ಯಾವ ಬಂದು ಯಾವ ಇದೂ ಅಷ್ಟೊಂದೇನು ಎಫೆಕ್ಟಿವ್ ಆಗಿಲ್ಲ, ಎಲ್ಲ ನಾರ್ಮಲ್ ಆಗೇ ಇದೆ, ಮಾಮೂಲಿ ವಾತಾವರಣವಾಗಿದೆ.
ಸೊಪ್ಪು
ಬೀದಿ ಬದಿ ವ್ಯಾಪಾರಿ ರುಕ್ಮಿಣಿ, ಬಂದ್ ಬಗ್ಗೆ ಮಾಹಿತಿ ಇರದ ಕಾರಣ ಎಂದಿನಂತೆ ವ್ಯಾಪಾರ ವಹಿವಾಟು ನಡೆಯಿತು ಎಂದು ಹೇಳಿದರು.
ಅದು ಬಿಟ್ಟರೆ ನಮ್ಗೆ ಜೀವನ ಇಲ್ಲ. ಅಜ್ಜಿರು ಎಲ್ಲ ಅವ್ರೆ, ನಮ್ಗೆ ಯಾರು ತಂದಾಕೋರಿಲ್ಲ. ನೀವು ನೀವು ಬಂದ್ ಮಾಡಿಬಿಟ್ರೆ ನಮ್ಮ ಜೀವನ ಹೆಂಗೆ ಆಗೋದು? ಅದಕ್ಕೆ ನಾವು ಹಾಕೊಂಡಿದ್ರಿ. ಏನೋ ಬಂದಿಲ್ಲ ಅಂದ್ರೆ ಅದಕ್ಕೆ ನಾವು ಹಾಕೊಂಡಿದ್ರಿ. ಬಂದಾಗಿದ್ದಿದ್ರೆ ನಾವು ಹಾಕ್ತಾ ಇಲ್ಲ.
ಪ್ರಯಾಣಿಕ ವೆಂಕಟರಮಣ ಬೆಂಗಳೂರಿಗೆ ಹೋಗಲು ಆಗಮಿಸಿದ್ದು, ಬಸ್ಗಳು ಎಂದಿನಂತೆ ಸಂಚರಿಸಿದವು ಎಂದರು.
ನಾನು ಬೆಂಗಳೂರಿಗೆ ಹೋಗ್ಬೇಕಂತ ಹೊರಟು ಬಂದೆ, ಒಂದು ಶೆಟ್ಟಳ್ಳಿಯಿಂದ ಹೊರಟು ಬಂದೆ. ಎಲ್ಲ ಬಸ್ಸುಗಳು ವ್ಯವಸ್ಥೆ ಆಗಿದೆ ಮತ್ತು ಇಲ್ಲಿ ಏನು ಆ ಥರ ನೋಡೋ ಅಂಥ ಪರಿಸ್ಥಿತಿ ಏನಿಲ್ಲ, ಎಲ್ಲ ಸುಗಮವಾಗಿದೆ. ಅದಕ್ಕೆಲ್ಲ ಕಾರಣ ಮುಖ್ಯವಾಗಿ ಪೊಲೀಸ್ ಬಂದೋಬಸ್ತ್ ಎಲ್ಲ ಚೆನ್ನಾಗಿದೆ. ಬೆಂಗಳೂರಿಗೆ ಹೋಗ್ಬೋದು ಅನಿಸಿದೆ.
ಎಂದಿನಂತೆ
ಕೆಎಸ್ಆರ್ಟಿಸಿ ನಿಲ್ದಾಣಾಧಿಕಾರಿ ಶಿವಕುಮಾರ್, ಸರ್ಕಾರಿ ರಜೆ ದಿನ ಆಗಿರುವ ಕಾರಣ ಜನಸಂಚಾರ ವಿರಳವಾಗಿದೆ, ಹಾಗಾಗಿ ಬಂದ್ನಿಂದ ಜನರ ಮೇಲೆ ಹೆಚ್ಚಿನ ಪ್ರಭಾವ ಬೀರಿಲ್ಲ ಎಂದರು.
ಮಾಮೂಲಿಯಾಗಿ ಬರ್ತಾ ಇದ್ದಾವೆ, ಯಾವುದೇ ಬಸ್ಗಳಲ್ಲಿ ವ್ಯತ್ಯಯ ಆಗಿರೋದಿಲ್ಲ. ಇವತ್ತು ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ಸರ್ಕಾರಿ ರಜೆ ಮತ್ತು ಬ್ಯಾಂಕ್ ರಜೆ ಇರೋದ್ರಿಂದ ಸ್ವಲ್ಪ ಸಂಚಾರ ವಿರಳವಾಗಿರುತ್ತೆ. ಅದು ಬಿಟ್ರೆ ನಮಗೆ ಈ ಬಂದ್ ಅಂತ ಯಾವುದೇ ಕಾಣಿಸ್ತಾ ಇಲ್ಲ.
ಜಯ ಕರ್ನಾಟಕ ಸಂಘದ ಅಧ್ಯಕ್ಷ ತ್ಯಾಗರಾಜ್, ಎಲ್ಲೆಡೆ ಬಂದ್ ಯಶಸ್ವಿಯಾಗಿದೆ, ಕೋಲಾರದಲ್ಲಿಯೂ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.
ಬೆಂಬಲ ಕೋಲಾರದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕಾರಣ ಏನು ಅಂತಂತಂದ್ರೆ, ಇವತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನ ಪರೀಕ್ಷೆ ನಡೀತಾ ಇರೋ ದೃಷ್ಟಿಯಿಂದ ಇವತ್ತು ನಾವು ಕೋಲಾರದಲ್ಲಿ ಬಂದನ್ನ ಕೈಬಿಟ್ಟು ಸಾಂಕೇತಿಕವಾಗಿ ನಾವು ಒಂದು ಪ್ರತಿಭಟನೆಯನ್ನ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಕೊಡೋದಕ್ಕೆ ನಾವೆಲ್ಲ ತೀರ್ಮಾನಿಸಿದ್ದೇವೆ.